ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಗೊತ್ತೈತಿ ನಾ ಏನು ಹೇಳಕ್ಕೆ ಅನ್ನೋದು. ಸೊ ಫ್ರೆಂಡ್ಸ್, ಪಾರ್ಟ್ 2 ವಿಡಿಯೋ ಅಂದ್ರೆ ಪಾರ್ಟ್ 1 ವಿಡಿಯೋದಾಗ ನಾನು ಡಿಸ್ಕ್ರಿಪ್ಷನ್ ಒಳಗೆ ಏನೇನೆಲ್ಲ ಹಾಕಬಾರ್ದು, ಏನೆಲ್ಲ ಹಾಕಿದ್ರೆ ಏನೆಲ್ಲ ಪ್ರಾಬ್ಲಮ್ ಆಕೈತಿ ಅಂತೇಳಿ ಒಂದು ವಿಡಿಯೋ ಮಾಡಿದ್ನಿ. ಸೊ ಫ್ರೆಂಡ್ಸ್, ಇದು ಅದು ಕಂಟಿನ್ಯೂ ಪಾರ್ಟ, ಅಂದ್ರೆ ಪಾರ್ಟ್ 2 ವಿಡಿಯೋ ಇದೆ. ಸೊ ಫ್ರೆಂಡ್ಸ್, ಇದ್ರೊಳಗೆ ಏನೇನೆಲ್ಲ ಹಾಕಬೇಕು, ಏನೆಲ್ಲ ಹಾಕಬಹುದು, ಸೊ ಫ್ರೆಂಡ್ಸ್ ಅದ್ರ ಬಗ್ಗೆ ವಿಡಿಯೋ ಮಾಡತ್ನು. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ, ವಿಡಿಯೋನ ಮಿಸ್ ಮಾಡ್ಕೊಕೆ ಹೋಗಬೇಡ್ರಿ. ವಿಡಿಯೋ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಸೊ ಫ್ರೆಂಡ್ಸ್, ಮತ್ತು ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಯಾರೆಲ್ಲ ಯೂಟ್ಯೂಬರ್ದಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡತ್ತಾರು ಅವ್ರಿಗೂ ಸ್ವಲ್ಪ ನಾಲೆಜ್ ಅನ್ನೋದು ಬರಲಿ, ಐಡಿಯಾ ಅನ್ನೋದು ಬರಲಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಒಳಗೆ ಏನೆಲ್ಲ ಹಾಕಬೇಕಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡ್ತೀನಿ. ಈಗ ನೋಡ್ಬೋದು, ಸ್ಟುಡಿಯೋನ ಓಪನ್ ಮಾಡಿ ತೋರಿಸ್ ನಿಮ್ಗೆ. ಸೊ ಫ್ರೆಂಡ್ಸ್, ಅಲ್ಲಿ ನಾನು ಒಂದು ವಿಡಿಯೋನ ಓಪನ್ ಮಾಡಿ ತೋರಿಸ್ತೀನಿ ನಾ ಏನೇನೆಲ್ಲ ಹಾಕಿನ ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಅದನ್ನ ಬಿಟ್ಟು ಬೇರೆ ಏನು ಎಕ್ಸ್ಟ್ರಾನ ಹಾಕೋಬೋದು. ಸೊ ಫ್ರೆಂಡ್ಸ್, ಮೊದಲಿಗೆ ಏನೇನೆಲ್ಲ ಹಾಕಬೇಕಪ್ಪ ಅಂದ್ರೆ, ನೀವು ಟೈಟ್ಲ್ ಏನು ಹಾಕಿರ್ತಿರ್ಲೆ, ಅಂದ್ರೆ ನೀವು ಒಂದು ವಿಡಿಯೋ ಟೈಟ್ಲ್ ಏನು ಕೊಟ್ಟಿರ್ತಿರ್ಲೆ, ಆ ಒಂದು ಟೈಟ್ಲ್ನ ಕಾಪಿ ಮಾಡ್ಕೊಂಬಂದು ನಿಮ್ಮ ಒಂದು ಡಿಸ್ಕ್ರಿಪ್ಷನ್ದಾಗ ಫಸ್ಟಿಗೆ ಅದನ್ನ ಒಂದು ಪೇಸ್ಟ್ ಮಾಡ್ಬೇಕು ನೀವು. ಸೊ ಫ್ರೆಂಡ್ಸ್, ನೀವು ಫಸ್ಟಿಗೆ ಅದನ್ನ ಪೇಸ್ಟ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ವಿಡಿಯೋ ವೈರಲ್ ಆಕತಿ ಮತ್ತು ರ್ಯಾಂಕಿಂಗ್ನಾಗ ಬರ್ತೈತಿ. ಸೊ ಫ್ರೆಂಡ್ಸ್, ಎರಡೂ ಮ್ಯಾಚ್ ಆಗಬೇಕು. ಅವು ಎರಡೂ ಮ್ಯಾಚ್ ಆದ್ರೆ ನಿಮ್ಮ ಒಂದು ವಿಡಿಯೋನು ಪುಷ್ ಆಕೈತಿ, ಅಂದ್ರೆ ಪಬ್ಲಿಷ್ ಆಕೈತಿ ಅಂದಂಗೆ. ಸೊ ಫ್ರೆಂಡ್ಸ್, ಅಲ್ಲಿ ಕೆಳಗೆ your queries ಅಂದ್ರೆ, your queries ಅಂದ್ರೆ ನಿಮ್ಮ ಒಂದು ವಿಡಿಯೋಗಳು ಏನೇನೆಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟೈತಿ, ನಿಮ್ಮ ಒಂದು ವಿಡಿಯೋ ಯಾವ್ಯಾವ ಒಂದು ಪ್ರಶ್ನೆಗಳಿಗೆ ನಿಮ್ಮ ಒಂದು ವಿಡಿಯೋ ಸಂಬಂಧಪಟ್ಟೈತಿ ಅಂದಂಗೆ. ಅಲ್ಲಿ ಕ್ವೈರೀಸ್ ಅಂದ್ರೆ ಪ್ರಶ್ನೆಗಳು ಅಂದಂಗೆ ಕನ್ನಡದಾಗ. ಸೊ ಫ್ರೆಂಡ್ಸ್, ಅಲ್ಲಿ ನೀವು ನೋಡ್ಬೋದು, ನಾವೊಂದು ಅಪ್ಲಿಕೇಶನ್ನ ಒಂದು ಸ್ಮಾರ್ಟ್ಫೋನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ನಿ. ಅದ್ರ ಬಗ್ಗೆ ಸ್ಮಾರ್ಟ್ಫೋನ್ ಬಗ್ಗೆ ಕೆಲವೊಂದಿಷ್ಟು ಟೈಟಲ್ನ ನಾನು ಅಲ್ಲಿ ಆ್ಯಡ್ ಮಾಡೀನಿ. ನೀವು ಯಾವ ಒಂದು ಕಂಟೆಂಟ್ನ ಮಾಡಿರ್ತೀರೋ ಆ ಒಂದು ಕಂಟೆಂಟ್ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೀವು ಇಲ್ಲಿ ಹಾಕೋಬೋದು. ಸೊ ಫ್ರೆಂಡ್ಸ್, ಏನು ಕೆಳಗೆ ಅಂದ್ರೆ ನಿಮ್ಮ ಒಂದು ಚಾನಲ್ದಾಗಿರುವಂಥ ಇಂಪಾರ್ಟೆಂಟ್ ವೀಡಿಯೋಗಳ ಲಿಂಕ್ ನೀವು ಹಾಕೋಬೋದು. ಸೊ ಫ್ರೆಂಡ್ಸ್, ಇಂಪಾರ್ಟೆಂಟ್ ವೀಡಿಯೋಗಳು ಯಾವ್ಯಾವಪ್ಪ ಅಂದ್ರೆ, ನೀವು ಯಾವುದೋ ಒಂದು ನಿಮ್ಮ ಒಂದು ವಿಡಿಯೋಗಳು ಮಾಡಿರ್ತಿರ್ಲೆ, ಅವು ವೈರಲ್ ಆಗಿರಂಗಿಲ್ಲ ಅಥವಾ ವೈರಲ್ ಆಗಿದ್ದು ವೀಡಿಯೋಗಳನ್ನ ಹಾಕೋಬೋದು. ಇದನ್ನ ಹಾಕತ್ತೇನು ಹೇಳಂಗಿಲ್ಲ ನಾನು. ಸೊ ಫ್ರೆಂಡ್ಸ್, ಇನ್ನು ಮತ್ತೇನೇನು ಹಾಕ್ಬೋದಪ್ಪ ಅಂದ್ರೆ ಟ್ಯಾಗ್ನ ನೀವು. ಸೊ ಫ್ರೆಂಡ್ಸ್, ಭಾಳ ಮಂದಿ ಮಿಸ್ಟೇಕ್ ಏನು ಮಾಡ್ತಾರಪ್ಪ ಅಂದ್ರೆ, ಒಂದು 10ರಿಂದ 20, 30, 40, ಒಬ್ಬೊಬ್ರು 50, ಒಬ್ಬೊಬ್ರು 100 ಟ್ಯಾಗ್ ಹಾಕ್ತಾರೆ. ಟ್ಯಾಗ್ ಅಂದ್ರೆ ಸೊ ಫ್ರೆಂಡ್ಸ್, ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಒಂದು ರೂಲ್ಸ್ ಐತಿ. ನೀವು ನಿಮ್ಮ ಒಂದು ಡಿಸ್ಕ್ರಿಪ್ಷನ್ದಾಗ ನೀವು ಟ್ಯಾಗ್ ಹಾಕೋರಾಗಿದ್ರೆ 3ರಿಂದ 4 ಟ್ಯಾಗ್ ಹಟ್ಟ ಹಾಕ್ರಿ ಅಂತ ಹೇಳ್ಯಾರ. ಸೊ ಫ್ರೆಂಡ್ಸ್, ಇದು ಕಮ್ಯುನಿಟಿ ಗೈಡ್ಲೈನ್ಸ್ ಒಳಗೆ ಐತಿ. ಸೊ ಫ್ರೆಂಡ್ಸ್, ಈ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲೋ, ಈ ಒಂದು ವಿಡಿಯೋ ನೋಡಿದವರಿಗೆಲ್ಲ ಗೊತ್ತಾಗತ್ತೆ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ 3ರಿಂದ 4 ಟ್ಯಾಗ್ ಹಟ್ಟ ಹಾಕಬೇಕು. ನಿಮ್ಗೆ ಏನಾದ್ರು ಅಷ್ಟು ಮೀರಿ ಟ್ಯಾಗ್ ಹಾಕಬೇಕಪ್ಪ ಅನ್ನಿಸ್ತಪ್ಪ ಅಂದ್ರೆ, ನೀವು ಇಲ್ಲಿ ನೋಡ್ಬೋದು. ಬೇಕಾದ್ರೆ ಹೊರಗೆ ಬಂದ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕೆಳಗೆ ನೀವು ಇಲ್ಲಿ ಟ್ಯಾಗ್ ಅಂತ ಒಂದು ಆಪ್ಷನ್ ಐತೆ, ಮೋರ್ ಆಪ್ಷನ್ ಅಂತ ಒಂದು ಐತ್ಲೆ ನೋಡ್ಬೋದು ನೀವು ಕೆಳಗೆ.
ಸ್ಟುಡಿಯೋದಾಗ ನಿಮ್ಗೆ ತೋರ್ಸಾಕತ್ತೀನಿ ನಾನು. ಅಲ್ಲಿ ನೀವು ಟ್ಯಾಗ್ ಹಾಕೋಬೋದು. ಸೊ ಫ್ರೆಂಡ್ಸ್, ಅಲ್ಲಿ 15 ಟ್ಯಾಗ್ ಹಾಕೋಬೋದು, 15ರಿಂದ 20 ಟ್ಯಾಗ್. ಸೊ ಫ್ರೆಂಡ್ಸ್, ಅಲ್ಲಿ ನೀವು ಟ್ಯಾಗ್ ಹಾಕೊಂಡ್ರಪ್ಪ ಅಂದ್ರೆ ಅಲ್ಲೂ ಹಾಕಿದ್ರು ನೀವು ಒಂದು ವಿಡಿಯೋ ವೈರಲ್ ಆಕೈತಿ. ಇಲ್ಲೇ ಹಾಕ್ಬೇಕಾದೇನಿಲ್ಲ. ಸೊ ಫ್ರೆಂಡ್ಸ್, ಅಲ್ಲಿ ಹಾಕಿದ್ರೆ ನಡೀತೈತಿ. ಸೊ ಫ್ರೆಂಡ್ಸ್, ಇಲ್ಲಿ ಸಿಂಪಲ್ಲಾಗಿ ನಿಮಗೆ 3ರಿಂದ 4 ಟ್ಯಾಗ್ ಹಾಕ್ರಿ ಅಂತೇಳಿ ಹೇಳತ್ನು ಅದಕ್ಕೆ. ಸೊ ಫ್ರೆಂಡ್ಸ್, ಇಲ್ಲಿ ಮತ್ತೇನು ಹಾಕ್ಬೋದಪ್ಪ ಅಂದ್ರೆ ನೀವು ಒಂದು ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನ ಹಾಕೋಬೋದು. ಅಂದ್ರೆ ನೀವು ಒಂದು ಫಾಲೋ ಮೀ ಅಂತ ಒಂದು ನೀವು ಟೈಟ್ಲ್ನ ಹೆಡ್ಲೈನ ಕೊಟ್ಟು ಕೆಳಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಲಿಂಕ್ ಅಂದ್ರೆ ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ, ಟೆಲಿಗ್ರಾಮ, ಹಂಗೆ ನಿಮ್ಮ ವೆಬ್ಸೈಟ್ ಆಗಿರೋ ವೆಬ್ಸೈಟ್ ಲಿಂಕ್ ಹಾಗೆಲ್ಲ ಹಾಕೋಬೋದು, ಸೋಷಿಯಲ್ ಮೀಡಿಯಾ ಲಿಂಕ್ ಅಂತೇಳಿ. ಸೊ ಫ್ರೆಂಡ್ಸ್, ಇನ್ನು ಮತ್ತೆ ಏನೇನು ಹಾಕ್ಬೋದಪ್ಪ ಅಂದ್ರೆ ಇವರ ಮಟೀರಿಯಲ್ಸ್ ಅಂದ್ರೆ ನಿಮ್ಮ ಒಂದು ಮಟೀರಿಯಲ್ಸ್ಗಳು ಅಂದ್ರೆ ನೀವು ಏನಾರು ಯೂಟ್ಯೂಬರ್ ಆಗಿರ್ತೀರಿ, ಈ ಒಂದು ಮೈಕ್ ಯೂಸ್ ಮಾಡ್ತಿರ್ತೀರಿ, ಅಥವಾ ನಿಮ್ಮದು ಒಂದು ಸ್ಟ್ಯಾಂಡ್, ಕ್ಯಾಮ್ರಾ ಸ್ಟ್ಯಾಂಡ, ಹಿಂಗೆ ಏನೇನೆಲ್ಲ ಫೋನ್ ಯೂಸ್ ಮಾಡ್ತೀರಿ, ಯಾವ ಒಂದು ಫೋನ್ಯಾಗ ವೀಡಿಯೋ ಮಾಡ್ತೀರಿ, ಎಲ್ಲನೂ ಹಿಂಗೆ. ಸೊ ಫ್ರೆಂಡ್ಸ್, ಈಗ ಪ್ರತಿಯೊಂದನ್ನು ನೀವು ಲಿಂಕ್ ಇಲ್ಲಿ ಇಟ್ಕೋಬೋದು. ಅಮೆಝಾನ್ದಾಗ ಬೈ ಮಾಡ್ತೀರ, ಅಮೆಝಾನ್ದಾಗ ಲಿಂಕ್ ಇಡ್ಬೋದು. ಫ್ಲಿಪ್ಕಾರ್ಟ್ ಬೈ ಮಾಡ್ತೀರಿ, ಫ್ಲಿಪ್ಕಾರ್ಟ್ನಾಗ ಲಿಂಕ್ ಇಡ್ಬೋದು. ಸೊ ಫ್ರೆಂಡ್ಸ್, ಅದಷ್ಟಾಯ್ತು. ಮತ್ತಿನ್ನು ಸೆಕೆಂಡ್, ನಿಮ್ಮ ಒಂದು ಡಿಸ್ಕ್ಲೈಮರ ನೋಟ. ಡಿಸ್ಕ್ಲೈಮರ ನೋಟ ಎರಡು ಒಂದೇ, ಆದ್ರೆ ಅವು ಎರಡು ಹೇಳೋದು ಒಂದೇ, ಆದ್ರೆ ಅವು ತಿಳಿಸೋದು ಬೇರೆ ಬೇರೆ ರೀತಿ. ಅಂದ್ರೆ ಡಿಸ್ಕ್ಲೈಮರ್ ಅಂದ್ರೆ ಈ ಒಂದು ವಿಡಿಯೋದಾಗ ನೀವೇನಾರ ಇಮೇಜ್ಗಳು, ಯಾವುದೋ ಒಂದು ವ್ಯಕ್ತಿ ಫೋಟೋ, ಏನೋ ಒಂದು ವಿಡಿಯೋನ ಯೂಸ್ ಮಾಡಿರ್ತೀರಿ, ಸ್ಟಿಕ್ಕರ್ಸ್ಗಳ್ನ. ಸೊ ಫ್ರೆಂಡ್ಸ್, ಆ ಥರ ಏನಾರ ಯೂಸ್ ಮಾಡಿದ್ರಪ್ಪ ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ಅದನ್ನ ಇನ್ನೊಬ್ಬರು ಮಾಡಿದಂಥ ಕಂಟೆಂಟ್ನ ಮಾಡಿರ್ತೀರಿ, ಆದ್ರೆ ನಿಮ್ಮ ಒಂದು ವಾಯ್ಸ್ನಾಗ ಕೊಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನಿಂಗ್ ಮಾಡ್ಕೊಂಡಿರ್ತೀರಿ. ಆ ಥರ ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಡಿಸ್ಕ್ಲೈಮರ್ನ ಹಾಕೋಬೇಕಾಗತ್ತಿ ಮತ್ತು ನಿಮ್ಮ ಒಂದು ನೋಟ್ನ ಹಾಕೋಬೇಕಾಕತಿ. ಸೊ ಫ್ರೆಂಡ್ಸ್, ಇದಷ್ಟೇ ಅಲ್ಲ, ಇನ್ನೂ ಭಾಳ ಹಾಕ್ತಾರೆ ಡಿಸ್ಕ್ಲೈಮರ್ದಾಗ. 5000 ಟೈಟ್ಲ್ ಮಿನಿಮಮ್ ಟೈಟ್ಲ್ ಇರ್ತೈತಿ ಡಿಸ್ಕ್ರಿಪ್ಷನ್ದಾಗ. ಸೊ ಫ್ರೆಂಡ್ಸ್, ನಾನು ಸಿಂಪಲ್ಲಾಗಿ ಇರೋ ಸಲಾಗಿ ನಾ ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಇಷ್ಟ ತೋರ್ಸಾಕತ್ತ ನಿಮಗೆ. ಇಷ್ಟು ಹಾಕೊಂಡ್ರೆ ಸಾಕು, ನೀವು ಬೇರೆ ಏನೂ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಬೆಸ್ಟ್ ಟಾಪಿಕ್ ನಿಮ್ಗೆ ಮತ್ತೆ ಏನಾದ್ರು ಬೇಕಾದ್ರೆ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ನನ್ನ ಒಂದು ವಿಡಿಯೋದ ಕೆಳಗೆ ಅಂದ್ರೆ ಡಿಸ್ಕ್ರಿಪ್ಷನ್ದಾಗ ನಾ ಆಗಲೇ ತೋರಿಸಿದಂಗೆ ಎಲ್ಲ ಥರ ವಿಡಿಯೋಗಳನ್ನ ಲಿಂಕ್ ಇಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ನಿಮಗೆ ಬೇಕಾದ ವಿಡಿಯೋಗಳು ಎಲ್ಲೆಲ್ಲ ಇರ್ತಾವೆ. ಮತ್ತು ನಿಮಗೆ ಸ್ಪಾನ್ಸರ್ಶಿಪ್ಲೆ ಅರ್ನಿಂಗ್ಸ್ ಮಾಡೋದು ಇನ್ಸ್ಟಾಗ್ರಾಮ್ನ್ಯಾಗ, ಯೂಟ್ಯೂಬ್ ಅಪ್ಡೇಟ್ಗಳ ಬಗ್ಗೆ ವಿಡಿಯೋ ಬೇಕಾದ್ರೆ ಹೇಳಿರಿ. ಮತ್ತು work from home, part time job ಯಾವುದೋ ಬಗ್ಗೆ ಒಟ್ಟು ಟೆಕ್ನಿಕಲ್ ಫೀಲ್ಡ್ನ್ಯಾಗ ಬಂದು ಏನೋ ನಿಮ್ಗೆ ಇಶ್ಯೂಸ್ ಇದ್ರೂ ನನಗೆ ನೀವು ಕಮೆಂಟ್ ಮಾಡಿರಿ. ಅಥವಾ ನಾನು ಇನ್ಸ್ಟಾಗ್ರಾಮ್ ಲಿಂಕ ನಿಮ್ಗೆ ಗೊತ್ತೈತೆ, ನೀವು ಬೇಕಾದ್ರೆ ಲಿಂಕ್ ಇಟ್ಟಿರ್ತ್ನು. ಭಾಳ ಮಂದಿಗೆ ಕೇಳತ್ತಾರ ಇನ್ಸ್ಟಾಗ್ರಾಮ್ ಲಿಂಕ್ ನೀವು ಇಡವಲ್ರಿ ಅಂತೇಳಿ, ಬರೀ ಮಾಡಿ ಹೇಳ್ತೀರಿ ಅಂತೇಳಿ. ಸೊ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ಲಿಂಕ ಇಡ್ತನು, ಅದನ್ನ ಏನು ನಾ ಫಾಲೋ ಹೊಡೆದು ಅಲ್ಲಿ ನೀವು ಸಪ್ರೇಟಾಗಿ ನಂಗೆ ಮೆಸೇಜ್ ಮಾಡಿದ್ರಪ್ಪ ಅಂದ್ರೆ ಅಲ್ಲೂ ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ, ಮತ್ತೆ ನಿಮಗೆ ಭೇಟಿ ಹಾಕೋನು, ಅಲ್ಲಿವರೆಗೂ ಟಾಟಾ.